ಮನೆಯಲ್ಲಿ ಹೇಗೋ ಮೀನಿದೆ, ಹೋಗಿ ಚೆನ್ನಾಗಿ ಮಸಾಲೆ ಹಾಕಿ ಚೆನ್ನಾಗಿ ಮೀನ್ ಸಾರ್ ಮಾಡ್ಬೇಕು ಹಾಗೆ ಅಂತ ಮುದುಕಿ ಆಲೋಚನೆ ಮಾಡ್ತಾ ಬರುವಾಗ ಆ ಕಡೆ ಅವರ ಮನೆ ಪಕ್ಕ ಇಬ್ರು ಬರ್ತಾ ಇದ್ರು. ಲೇ ಸಿದ್ಧ, ಆ ಮುದುಕಿಯ ಮನೆ ಮುಂದೆ ದೊಡ್ಡ ಕಲ್ಲಿದೆ, ಆ ಕಲ್ಲಲ್ಲಿ ಕೂತ್ಕೊಂಡು ನಾವು ಆರಾಮವಾಗಿರ್ಬೋದು. ಹೌದು ಕಣೋ, ಈ ಊರೊಳಗೆ ನಾವು ಎಲ್ಲೇ ಕೂತು ಮಾತಾಡ್ತಿದ್ರು ಯಾರೂ ನಮ್ನ ಕೂತ್ಕೊಳ್ಳಕ್ಕೆ ಬಿಡೋದಿಲ್ಲ. ಆದ್ರೆ ಈ ಮುದುಕಿ ಏನು ಹೇಳೋದಿಲ್ಲ. ಯಾಕೆ ಅಂದ್ರೆ ಈ ಮುದುಕಿಗೆ ಹೇಳೋರು ಕೇಳೋರು ಅಂತ ಯಾರೂ ಇಲ್ಲ. ಹಾಗೆ ಹೇಳಿ ಅವರಿಬ್ಬರು ಆ ಕಲ್ಲು ಮೇಲೆ ಬಂದು ಕೂತ್ಕೊಂಡು ಮಾತಾಡ್ತಾ ಇದ್ರು. ಕೋಟಿಗಟ್ಲೆ ಹಣ ಕೊಟ್ರು ಕೂಡ ಇಂತಹ ತಂಪಾದ ಗಾಳಿ ಸಿಗದಿಲ್ಲ ಕಣೋ, ಎಷ್ಟು ತಂಪಾದ ಗಾಳಿ ಬರ್ತಾ ಇದೆ ಹಾಗೆ ಅಂತ ಆಲೋಚನೆ ಮಾಡ್ತಾ ಇದ್ರು. ಅದೆಲ್ಲ ಇರ್ಲಿ, ಮೊದ್ಲು ವಿಷಕ್ ಬಾ. ಊರಲ್ಲಿ ಏನ್ ವಿಶೇಷ? ಏನೋ ವಿಶೇಷ, ಅದೇ ನಮ್ಮ ಸಾವಿತ್ರಮ್ಮ ಇದ್ದಾರಲ್ವಾ, ಅವರ ಹಸು ಕರು ಆಗ್ತಂತೆ. ಹೌದಾ, ಪರ್ವಾಗಿಲ್ವೇ, ಇವರೆಲ್ಲ ಊರೊಳಗೆ ಹಸು ಕರು ಆಡು ಅಂತ ಮೇಯಿಸ್ಕೊಂಡಿದ್ದಾರೆ. ಆದ್ರೆ ನಮ್ಮಿಂದ ಈ ರೀತಿ ದನ ಕರು ಅಂತ ಮೇಯ್ಸಕ್ಕಾಗಲ್ಲ, ಅವರೆಲ್ಲ ಅದೃಷ್ಟವಂತರು. ಈ ರೀತಿ ಅವರಿಬ್ರು ಮಾತಾಡ್ತಾ ಇರುವಾಗ ವಯಸ್ಸಾದ ಶಿವಮ್ಮ ಮನೆಯೊಳಗಿಂದ ಅವರ ಮಾತನ್ನು ಕೇಳಿಸ್ಕೊತಾ ಇದ್ರು. ಮನೆಯೊಳಗೆ ಇದ್ದುಕೊಂಡು, ಅಬ್ಬಬ್ಬಾ, ಶಿವಯ್ಯನಿಗೂ ಅವನ ಗೆಳೆಯನಿಗೂ ನನ್ನ ಮನೆ ಮುಂದೆ ಕೂರ್ಲಿಕ್ಕೆ ಈ ಕಲ್ಲೇ ಸಿಕ್ಕಿತ್ತಾ? ಇಬ್ರು ತಂಪಾದ ಗಾಳಿ ಬರ್ತಾ ಇದೆ ಅಂತ ಚೆನ್ನಾಗಿ ಮಜಾ ಮಾಡ್ಕೊಂಡ್ ಮಾತಾಡ್ಕೊಂಡ್ ಕೂತಿದ್ದಾರೆ. ಎಲ್ಲೂ ಊರಲ್ಲಿ ಕೂರ್ಲಿಕ್ಕೆ ಜಾಗ ಇಲ್ವಾ? ನನ್ ಮನೆ ಕಲ್ಲ ಸಿಕ್ತಿ ಇವ್ರಿಗೆ ಹಾಗೆ ಅಂತ ಮನಸ್ಸೊಳಗೆ ಬೈತಾ ಇದ್ರು. ಆಗ ಸಿದ್ದಯ್ಯ, ಲೇ ಮಲ್ಲಯ್ಯ, ಈ ಮುದುಕಿ ಏನೋ ಒಳ್ಳೆ ಸಾರ್ ಮಾಡಿದೆ, ಘಮಘಮ ವಾಸನೆ ಬರ್ತಾ ಇದೆ. ಲೇ, ಏನ್ ಸಾರು? ಇಲ್ಲ ಕಣೋ, ಅದು ಮೀನಿನ್ ಸಾರು. ಹೌದಾ ಮಲ್ಲಯ್ಯ, ಸರಿ ಬಾರೋ, ಆ ಮುದುಕಿ ಜೊತೆ ಮೆಲ್ಲೆ ಮಾತು ಕೊಟ್ಟು ಊಟ ಮಾಡಿ ಬರೋಣ. ಹೌದಾ, ಸರಿ ಕಣೋ, ತುಂಬಾ ಹಸಿವಾಗ್ತಾ ಇದೆ, ಸರಿ ಬಾ, ಮೆಲ್ಲೆ ಮಾತು ಕೊಡೋಣ. ಹಾಗೆ ಅಂತ ಅವರಿಬ್ಬರು ಹೊರಗಡೆ ಮಾತಾಡ್ತಿದ್ದಾಗ ಆ ಮಾತನ್ನು ಮುದುಕಿ ಒಳಗಿಂದ ಕೇಳ್ಕೊಂಡ್ರು. ಹಾಳಾದವ್ರೆ, ನಾನೇ ಕಷ್ಟಪಟ್ಟು ಮೀನ್ ಸಾರ್ ಮಾಡಿದೀನಿ, ನನ್ನ ಮೀನ್ ಸಾರ್ ಮೇಲೆ ಕಣ್ಣಾಕ್ತೀರಾ? ಇರಿ ಇರಿ, ನಿಮ್ಗೆ ಗೊತ್ತಿಲ್ದೆ ಆ ಮೀನ್ ಸಾರ್ನ ಮೇಲೆ ಎತ್ತಿಟ್ಬಿಡ್ತೀನಿ. ಹಾಗೆ ಮನಸ್ಸೊಳಗೆ ಆಲೋಚನೆ ಮಾಡ್ಕೊಂಡು ಸಾರ್ನ ಎತ್ತಿ ಔಸಿ ಇಟ್ರು. ಮಲ್ಲಯ್ಯ ಸಿದ್ದಯ್ಯ ಮುದುಕಿಯ ಮನೆ ಮುಂದೆ ಬಂದು ನಿಂತ್ರು. ಅವರನ್ನು ನೋಡಿ, ಅಯ್ಯಯ್ಯೋ, ಈ ಹಾಳಾದ ಬೆಕ್ಕು ನಾನ್ ಮಾಡಿರುವ ಮೀನ್ ಸಾರ್ನ ನಕ್ಕೊಂಡ್ ಚೆಲ್ಕೊಂಡೋಗ್ಬಿಡ್ತಲ್ವಾ? ಯಾರ್ ಕಣ್ಣು ಬಿತ್ತೋ ನನ್ ಮೀನ್ ಸಾರಿಗೆ, ಹೊಟ್ಟೆ ತುಂಬಾ ಊಟ ಮಾಡೋಣ ಅಂತ ಬಿಸಿ ಬಿಸಿ ಮಾಡಿಟ್ಟಿದ್ದೆ. ಆ ಮಾತು ಕೇಳಿ ಅವರಿಬ್ಬರು ಅಲ್ಲಿ ನಿಂತ್ಕೊಂಡು ಗುಸುಗುಸು ಅಂತ, ಲೇ, ಮುದುಕಿ ಮಾಡಿದ ಮೀನ್ ಸಾರ್ನ ಬೆಕ್ಕು ಬಂದು ತಳ್ಳಿಬಿಡ್ತಂತೆ, ಇವಾಗ ನಾವು ಹೋದ್ರೆ ಆ ಸಿಟ್ಟನ್ನ ಮುದುಕಿ ನಮ್ಮೇಲೆ ತೋರ್ಸುತ್ತೆ, ಬಾ ಹೋಗ್ಬಿಡೋಣ ಹಾಗೆ ಹೇಳಿ ಅಲ್ಲಿಂದ ಹೊರಟು ಹೋದ್ರು.
ಬಂಡ್ರೋ, ನನ್ ಮನೆ ಮೀನ್ ಸಾರ್ ಮೇಲೇನೆ ನಿಮ್ ಕಣ್ಣು ಬಿದ್ದಿರೋದಾ? ನನ್ ಮನೆ ಮುಂದೆ ಕೂತ್ಕೊಂಡು ನನ್ ಸಾರ್ ಮೇಲೆ ಕಣ್ಣಾಕ್ತಿದ್ದೀರಾ? ಮೊದ್ಲು ಈ ಕಲ್ನ ಇಲ್ಲಿಂದ ತೆಗೆಸ್ತೀನಿ. ಹೀಗೆ ಕೆಲವು ದಿನಗಳು ಕಳೆಯಿತು. ಯಾವಾಗ ನೋಡಿದ್ರೂ ಊರಿನ ಜನರೆಲ್ಲ ಬಂದು ಮುದುಕಿಯ ಮನೆ ಮುಂದೆ ಇರುವ ಕಲ್ಲು ಮೇಲೆ ಕೂತ್ಕೊಂಡು ಕತೆಯನ್ನು ಮಾತಾಡ್ಕೊಂಡು ಸಮಯವನ್ನು ವ್ಯರ್ಥ ಮಾಡ್ತಿದ್ರು. ಹೀಗೆ ಜನರು ಅವರ ಮನೆ ಮುಂದೆ ಬಂದು ಕೂತ್ಕೊಳ್ಳೋದ್ರಿಂದ ಮುದುಕಿಯ ಮನೆಗೆ ಬಂದು ಒಮ್ಮೆಮ್ಮೆ ಊಟ ಕೂಡ ಮಾಡ್ತಾ ಇದ್ರು. ಇದರಿಂದ ಮುದುಕಿಗೆ ತುಂಬಾ ಕೋಪ ಬಂತು. ಮನೆ ಮುಂದೆ ಈ ಕಲ್ಲಿರೋದ್ರಿಂದ ತಾನೇ ಊರಿನ ಜನರೆಲ್ಲ ಬಂದು ಇಲ್ಲೇ ಕೂತ್ಕೊಂಡು ಕೆಲವೊಮ್ಮೆ ನನ್ನ ಊಟನೇ ತಿನ್ಕೊಂಡೋಗೋದು. ಇರಿ ಇರಿ, ನಿಮ್ಗೆಲ್ಲ ಒಂದು ಉಪಾಯ ಮಾಡ್ತೀನಿ. ಹೌದು, ನಾನ್ ಯಾಕೆ ಈ ಕಲ್ಲನ್ನ ಇಲ್ಲಿಂದ ತೆಗಿಬೇಕು? ನನ್ ತಾತ ಮುತ್ತಾತನ ಕಾಲದಿಂದಲೂ ಒಳ್ಳೆ ಗಾಳಿ ಬರುತ್ತೆ ಅಂತ ಕೂತ್ಕೊಳ್ಳೋಕ್ಕೋಸ್ಕರ ನನ್ ತಾತ ಹಾಕಿರೋದು. ಇವಾಗ ನಾನ್ ಯಾಕೆ ತೆಗಿಬೇಕು? ಇಲ್ಲಿ ಕೂರಕ್ಕೆ ಬಂದವ್ರ ಜೊತೆ ಹಣ ವಸೂಲಿ ಮಾಡ್ತೀನಿ. ಆ ದಿನ ಆ ಊರಲ್ಲಿರುವ ಮಲ್ಲಯ್ಯ ಎನ್ನುವ ವ್ಯಕ್ತಿ ಬಂದು ಆ ಜಾಗದಲ್ಲಿ ಕೂತ. ಲೇ ಮಲ್ಲಯ್ಯ, ಯಾಕೆ ಇಲ್ಲಿ ಬಂದು ಕೂತಿದ್ದೀರಾ? ಇಲ್ಲಿ ಕೂರ್ಲಿಕ್ಕೆ ಇನ್ಮುಂದೆ ಹಣ ಕೊಡ್ಬೇಕು. ಏನು, ಈ ಕಲ್ಲು ಮೇಲೆ ಕೂರ್ಲಿಕ್ಕೆ ಹಣ ಕೊಡ್ಬೇಕಾ? ಹಣ ಎಲ್ಲ ಕೊಡಕ್ಕಾಗಲ್ಲ. ಹೌದು ಕಣ್ರೋ, ಇನ್ ಮುಂದೆ ಈ ಕಲ್ ಮೇಲೆ ಕೂತ್ಕೊಳ್ಳಿಕ್ಕೆ ಖಂಡಿತ ಹಣ ಕೊಡ್ಬೇಕು. ಅಂತ ವಿಶೇಷ ಏನಿದೆ? ಹೌದು ಕಣ್ರೋ, ಇದು ನನ್ ತಾತ ಮುತ್ತಾತನ ಕಲ್ಲು. ಇದ್ರಲ್ಲಿ ಕೂತ್ಕೊಳ್ಳಿಕ್ಕೆ ಹಣ ಕೊಡ್ಬೇಕು. ಇದು ಅದೃಷ್ಟದ ಕಲ್ಲು. ಈ ಕಲ್ ಮೇಲೆ ಯಾರ್ ಕೂತ್ಕೋತಾರೋ ಅವರಿಗೆ ಅದೃಷ್ಟ ಬರುತ್ತೆ. ಆ ನಂಬಿಕೆಯಲ್ಲೇ ಈ ಕಲ್ನ ಇಲ್ಲಿ ಹಾಕ್ಸಿದ್ದು. ಅದ್ರಿಂದ ಯಾರ್ ಇನ್ ಮುಂದೆ ಈ ಕಲ್ಲಲ್ಲಿ ಬಂದು ಕೂತ್ಕೋತಾರೋ ಅವ್ರ ಜೊತೆ ಹಣ ವಸೂಲಿ ಮಾಡ್ಬೇಕು ಅಂತ ನಾನು ಆಲೋಚನೆ ಮಾಡಿದೀನಿ. ಪರವಾಗಿಲ್ಲ ಮುದುಕಿ, ನಿನ್ನ ಬುದ್ಧಿವಂತಿಕೆಯಿಂದ ಈ ಕಲ್ಲಿನಿಂದ ನೀನು ಹಣ ಸಂಪಾದನೆ ಮಾಡ್ಬೇಕು ಅಂತ ಆಲೋಚನೆ ಮಾಡಿದೀಯಲ್ಲ, ಒಳ್ಳೆ ಆಲೋಚನೆನೇ. ಆದ್ರೆ ನಿನ್ ಜಿಪುಣತನದಿಂದ ಹಣ ವಸೂಲಿ ಮಾಡ್ಬೇಕು ಅಂತ ನೋಡ್ತಾ ಇದ್ದೀಯಾ? ತಗೋ ಹಣನ. ನೋಡು, ಇನ್ ಮುಂದೆ ಈ ಕಡೆ ಬರೋದು ಇಲ್ಲ, ಈ ಕಲ್ಲು ಬೇಡ ನಮ್ಗೆ. ಹಾಗೆ ಅಂತ ಹೇಳಿ ಅಲ್ಲಿಂದ ಹೊರಟು ಹೋದ್ರು. ಆ ನಂತರ ರಾಮಯ್ಯ ಸಿದ್ದಯ್ಯ ಅವರಿಬ್ಬರು ಬಂದು ಕಲ್ಲು ಮೇಲೆ ಕೂತ್ಕೊಂಡ್ರು. ಲೇ ಸಿದ್ದಯ್ಯ, ಇನ್ ಮುಂದೆ ಈ ಕಲ್ ಮೇಲೆ ಬಂದು ಕೂರ್ಬೇಕು ಅಂದ್ರೆ ನನಗೆ ಹಣ ಕೊಡ್ಬೇಕು. ಯಾಕೆ ಅಂದ್ರೆ ಈ ಕಲ್ಲು ತುಂಬಾ ಅದೃಷ್ಟವಂತ ಕಲ್ಲು, ಅದಕ್ಕೋಸ್ಕರ. ಏನು, ಹಣ ಕೊಡ್ಬೇಕಾ? ಆ ಹಣ ಮಾತ್ರ ನನ್ನ ಕೈಯಲ್ಲಿದ್ದಿದ್ರೆ ನಾವ್ಯಾಕೆ ಈ ರೀತಿ ಇಲ್ಲಿ ಬಂದು ಕೂತ್ಕೋತೀವಿ? ಇದು ಒಂದು ದೊಡ್ಡ ಕಲ್ಲು, ಈ ಕಲ್ ಮೇಲೆ ಕೂತ್ಕೊಳ್ಳಿಕ್ಕೆ ಹಣ ಕೊಡ್ಬೇಕಂತೆ. ನಾವೇ ಕೆಲ್ಸಕ್ಕೋಗ್ದೆ ಕದ್ದು ಮುಚ್ಚಿ ಈ ಕಲ್ ಮೇಲೆ ಬಂದು ಕೂತ್ಕೊಂಡ್ರೆ ಈ ಮುದುಕಿ ಇಲ್ಲಿ ಕೂರ್ಲಿಕ್ಕೆ ನಮ್ ಜೊತೆನೆ ಹಣ ಕೇಳ್ತಾ ಇದೆ. ಈ ಕಲ್ಲಿನ ಬಗ್ಗೆ ನಿಮಗೇನ್ ಗೊತ್ತು? ಈ ಕಲ್ಲಿನ ಹಿಂದೆ ಮಹಿಮೆನೇ ಇದ್ರೆ ಹಣ ಕೊಡ್ಬೇಕಾ ನಿಂಗೆ? ನಿನಗೆ ವಯಸ್ಸಾದ್ರೂ ಕೂಡ ನಿನ್ ಜಿಪುಣತನನ ಬಿಡ್ತಾ ಇಲ್ಲ. ಇನ್ ಮುಂದೆ ನಾವಿಬ್ರು ಈ ಕಡೆ ಬರದೇ ಇಲ್ಲ. ಲೇ ಮಲ್ಲಯ್ಯ, ಬಾರೋ, ಇನ್ ಮುಂದೆ ಈ ಕಡೆ ಬರದೇ ಬೇಡ. ಹೌದೌದು, ನೀವು ಎಷ್ಟೇ ದೂರ ಹೋದ್ರೂ ಕೂಡ ಮತ್ತೆ ತಿರುಗಿ ಈ ಕಲ್ಲಿನ ಬಳಿಯೇ ಬರ್ತೀರಾ. ಇದ್ರ ಅದೃಷ್ಟ ಅಂಥದ್ದು. ನೀವು ಎಲ್ಲೂ ಕೂಡ ಹೋಗಿ ಈ ರೀತಿ ಇರಕ್ಕಾಗಲ್ಲ. ಅದೆಲ್ಲ ನಾವು ನೋಡ್ಕೋತೀವಿ, ತಗೋ ನಿನ್ ಹಣ.
ಇಲ್ಲಿ ನೋಡು ಮುದುಕಿ, ನಿನ್ ಬಗ್ಗೆ ಇಡೀ ಊರೇ ಮಾತಾಡ್ತಾ ಇದ್ರು. ನೀನು ಜಿಪುಣಿ, ಒಂದ್ ಬೆಕ್ಕಿಗೂ ಒಂಚೂರು ಹಾಲಿಡೋದಿಲ್ಲ ಅಂತ. ಇನ್ ಮುಂದೆ ನಾವಿಬ್ರು ಈ ಕಡೆ ಬರದೇ ಇಲ್ಲ ನೋಡ್ಕೋ. ಈ ಹಣನ ನಮ್ಮ ಅಜ್ಜಿ ಮಾಂಸ ತಗೊಂಬರ್ಲಿಕ್ಕೆ ಕೊಟ್ರು, ತಗೋ ಹಾಗೆ ಅಂತ ಹೇಳಿ ಅಲ್ಲಿಂದ ಹೊರಟು ಹೋದ್ರು. ಇನ್ ಮುಂದೆ ಯಾರೂ ಕೂಡ ಇಲ್ಲಿ ಕೂತ್ಕೊಳ್ಳಕ್ಕೆ ಬರೋದಿಲ್ಲ. ಇರ್ಲಿ ಇರ್ಲಿ, ಇದ್ರಿಂದ ನನಗೂ ಖರ್ಚಿಗೆ ಸ್ವಲ್ಪ ಹಣ ಸಿಗ್ತಾ ಇದೆ. ನನ್ ಮನೆ ಮುಂದೆ ಬಂದು ಕೂತ್ಕೊಂಡು ನನ್ನ ಅಡಿಗೆ ಬಗ್ಗೆನೇ ಕಣ್ಣಾಗ್ತಾ ಇರ್ತಾರೆ ಹಾಗೆ ಅಂತ ಆಲೋಚನೆ ಮಾಡ್ತಾ ಇದ್ರು. ಹೀಗೆ ಶಿವಮ್ಮ ಅಜ್ಜಿ ಅಲ್ಲಿ ಬಂದು ಕೂತ್ಕೊಳ್ಳುವ ಜನರ ಕೈಯಲ್ಲೆಲ್ಲ ಹಣವನ್ನು ವಸೂಲಿ ಮಾಡ್ತಾ ಇದ್ರು. ಮೊದಲು ಬರುವ ಜನರೆಲ್ಲ ಹಣ ಕೊಟ್ಟು ಕೂತ್ಕೊಂಡ್ರು. ದಿನದಿಂದ ದಿನಕ್ಕೆ ಅಲ್ಲಿ ಬರುವ ಜನಗಳ ಸಂಖ್ಯೆ ಕೂಡ ಕಡಿಮೆಯಾಯಿತು. ಆಗ ಆ ಊರಿನ ದೊಡ್ಡ ಮನುಷ್ಯನಾದ ರಂಗಯ್ಯ ಅಲ್ಲಿಗೆ ಬಂದ್ರು. ಏನು ಸಿದ್ದಮ್ಮ, ನಿಮ್ಮ ಮನೆ ಮುಂದೆ ಬಂದು ಯಾರಾದ್ರೂ ಈ ಕಲ್ಲಲ್ಲಿ ಕೂತ್ಕೊಂಡ್ರೆ ಹಣ ವಸೂಲಿ ಮಾಡ್ತಿದ್ದೀರಂತೆ? ಹೌದು ಮತ್ತೆ, ಇದು ನನ್ನ ತಾತ ಮುತ್ತಾತನ ಕಾಲದಲ್ಲಿ ಇಟ್ಟಿದ್ದು. ಇದ್ರಲ್ಲಿ ಕೂತ್ರೆ ಅದೃಷ್ಟ ಬರುತ್ತೆ ಅಂತಾನೆ ತಗೊಂಬಂದಿಟ್ಟಿದ್ದು. ಆದ್ರೆ ಊರಿನ ಜನರೆಲ್ಲ ಬಂದು ಸುಮ್ನೆ ಇದ್ರಲ್ಲಿ ಕೂತ್ಕೋತಾ ಇದ್ದಾರೆ. ಇದ್ರ ಮಹಿಮೆ ಅವರಿಗೆ ಗೊತ್ತಿದೆಯಾ? <laughs> ಇಲ್ ನೋಡಮ್ಮ, ಈ ಕಲ್ಲಿಗೆ ಅಷ್ಟೊಂದು ಅದೃಷ್ಟ ಇದ್ರೆ ನಿನ್ ಪರಿಸ್ಥಿತಿ ಯಾಕೆ ಹೀಗಿದೆ? ನಿನ್ನ ಜಿಪುಣತನದಿಂದ ಇಲ್ಲಿ ಬಂದು ಕೂತ್ಕೊಳ್ಳೋರ ಜೊತೆ ನೀನು ಹಣವನ್ನು ವಸೂಲಿ ಮಾಡ್ತಾ ಇದ್ದೀಯಾ ಹಾಗೆ ಹೇಳಿ ಅಲ್ಲಿಂದ ಹೊರಟು ಹೋದ್ರು. ಈ ರಂಗಯ್ಯ ಯಾವಾಗ್ಲೂ ಹೀಗೇನೆ ಅಹಂಕಾರದಿಂದ ಮಾತಾಡೋದು. ಯಾರು ಏನ್ ಮಾತಾಡಿದ್ರು ನನಗೇನು, ಇರ್ಲಿ ಇರ್ಲಿ ಹಾಗೆ ಅಂತ ಆಲೋಚನೆ ಮಾಡಿದ್ರು. ಹೀಗೆ ಸ್ವಲ್ಪ ದಿನಗಳು ಕಳೆಯಿತು. ಮತ್ತೆ ಪುನಃ ಮಲ್ಲಯ್ಯ ಮತ್ತು ಸಿದ್ದಯ್ಯ ಅಲ್ಲಿಗೆ ಬಂದ್ರು. ಲೇ ಮಲ್ಲಯ್ಯ, ನಾವು ಈ ಊರಲ್ಲಿ ಎಷ್ಟೋ ಕಡೆ ಹೋಗಿ ಬಂದಿದ್ದೀವಿ. ಆದ್ರೆ ಈ ಜಾಗದತ್ರ ಸಿಗುವಂತ ಸುಖ ಎಲ್ಲೂ ಸಿಗೋದಿಲ್ಲ ಕಣೋ. ನೀನು ಹೇಳೋದೇನೋ ನಿಜಾನೇ ಕಣೋ, ಆದ್ರೆ ಇಲ್ಲಿ ಬಂದು ಕೂತ್ಕೊಳ್ಳಿಕ್ಕೆ ಈ ಮುದುಕಿ ಹಣವನ್ನು ವಸೂಲಿ ಮಾಡ್ತಾ ಇದ್ದಾಳೆ. ಅಷ್ಟು ಹಣ ಕೊಡ್ಲಿಕ್ಕೆ ನಮ್ ಜೊತೆ ಎಲ್ಲಿದೆ ಹಣ? ಹೌದು ಕಣ್ರೋ, ಈ ಮನೆ ಮುಂದೆ ಇರುವ ಕಲ್ ಮೇಲೆ ಕೂತ್ಕೊಳ್ಳಿಕ್ಕೆ ಹಣ ವಸೂಲಿ ಮಾಡ್ತೀನಿ. ಹಣ ಕೊಟ್ಬಿಟ್ಟೆ ಇಲ್ಲಿ ಕೂತ್ಕೋಬೇಕು. ಸರಿ ಸರಿ, ಇದು ನಿನ್ ಮನೆ ನಿನ್ ಕಲ್ಲು, ತಗೋ ಹಣ ಹಾಗೆ ಅಂತ ಹಣವನ್ನು ಕೊಟ್ರು. ಇಲ್ ನೋಡು ಮುದುಕಿ, ಇನ್ ಮುಂದೆ ಯಾರು ಕೂಡ ಈ ಕಡೆ ಬರದಿಲ್ಲ. ಹಣ ಹಣ ಅಂತ ಇದ್ದೀಯಾ, ಕೊನೆಗೆ ಯಾರು ಬರಲ್ಲ ನೋಡ್ಕೋ. ನೀನು ನಿನ್ ಮನೆ ಮುಂದೆ ಯಾರನ್ನು ಕೂಡ ಸೇರ್ಸದಿದ್ರೆ ಕೊನೆ ಕಾಲದಲ್ಲಿ ನಿನ್ನ ಹತ್ತಿರ ಬರ್ಲಿಕ್ಕೆ ಕೂಡ ಯಾರೂ ಇರೋದಿಲ್ಲ. ನೀನು ಒಬ್ಳೇ ಇರ್ಬೇಕಾಗುತ್ತೆ ಹಾಗೆ ಹೇಳಿ ಅವರು ಕೂತಿದ್ದಕ್ಕೆ ಹಣವನ್ನು ಕೊಟ್ಟು ಹೊರಟು ಹೋದ್ರು. ಈಗ ದಿನ ಕಳೆದಂತೆ ಅಲ್ಲಿ ಬರುವ ಜನರ ಸಂಖ್ಯೆ ಸಂಪೂರ್ಣವಾಗಿ ಕಡಿಮೆಯಾಯಿತು. ಒಂದು ಕಾಲದಲ್ಲಿ ಅಲ್ಲಿ ಜನರು ಯಾವಾಗ್ಲೂ ಬಂದು ಗುಂಪು ಗುಂಪಾಗಿ ಸೇರ್ತಾ ಇದ್ರು. ಆದರೆ ಇವಾಗ ಅಲ್ಲಿ ಯಾರೂ ಬರದೆ ಅಜ್ಜಿ ಒಬ್ರೇ ಮಾತ್ರ ಇದ್ರು. ಒಂದು ಕಾಲದಲ್ಲಿ ಈ ಕಡೆ ನನ್ ಮನೆ ಮುಂದೆ ಎಷ್ಟು ಜನರು ಬಂದು ನಿಲ್ತಾ ಇದ್ರು. ಆದ್ರೆ ಇವಾಗ ನಾನು ಎಲ್ರ ಜೊತೆ ಹಣ ಕೇಳ್ತಾ ಇದ್ದೀನಿ ಅಂತ ಯಾರು ಕೂಡ ಈ ಕಡೆ ಬರ್ತಾನೆ ಇಲ್ಲ. ಇದೆಲ್ಲ ನನ್ನಿಂದಾನೇ, ನನ್ನ ತಪ್ಪಿನಿಂದನೇ ಆಗಿದ್ದು. ದುರಾಸೆಯಿಂದ ಹಣ ಕೇಳ್ದೆ, ಇವಾಗ ನನ್ನ ಹತ್ರ ಒಬ್ರು ಕೂಡ ಬರದೆ ಇವಾಗ ನಾನು ಒಬ್ಳೇ ಆಗ್ಬಿಟ್ಟೆ ಹಾಗೆ ಅಂತ ಅವರು ಮಾಡಿದ ತಪ್ಪನ್ನು ತಿಳಿದುಕೊಂಡ್ರು.
ಒಂದ್ ಕಾಲದಲ್ಲಿ ಒಂದು ಊರಿನಲ್ಲಿ ಸುಧಾಕರ್ ಅನ್ನುವ ಒಬ್ಬ ಕ್ಷೌರಿಕ ಇದ್ದ. ಅವನು ಸಾಧಾರಣ ಬುದ್ಧಿವಂತ ಅಲ್ಲ, ಮಹಾ ಬುದ್ಧಿವಂತ. ನಿಜ ಹೇಳ್ಬೇಕಂದ್ರೆ ಅವನಿಗೆ ಸರಿಯಾಗಿ ಕೂದ್ಲು ಕಟ್ ಮಾಡಕ್ಕೆ ಬರಲ್ಲ. ಆದ್ರೆ ಅವನ ಮಾತಿನಿಂದಾನೇ ಮಾಯ ಮಾಡಿ ಎಲ್ಲರೂ ಅವನ ಹತ್ರ ಬರೋ ತರ ಮಾಡ್ತಾನೆ. ಅವನು ಒಂದು ಜಾಗದಲ್ಲಿ ಬಾರ್ಬರ್ ಶಾಪ್ ಇಟ್ಕೊಂಡಿರ್ಲಿಲ್ಲ. ಒಂದು ಸೈಕಲಲ್ಲಿ ಎಲ್ಲಾ ವಸ್ತುಗಳನ್ನ ಇಟ್ಕೊಂಡು ಎಲ್ಲರ ಮನೆಗೂ ಹೋಗಿ ಅವನು ಶೇವ್ ಮಾಡ್ತಾ ಇದ್ದ. ಆದ್ರಿಂದ ಎಲ್ರೂ ಶೇವ್ ಮಾಡ್ಕೊಳ್ಬೇಕು ಅಂದ್ರೂ ಕೂಡ, ಕೂದ್ಲು ಕಟ್ ಮಾಡ್ಬೇಕು ಅಂದ್ರೂ ಕೂಡ ಅವನ ಹತ್ರನೇ ಮಾಡ್ಕೊಳ್ತಿದ್ರು. ಆದ್ರೆ ಆ ವಿಷಯ ಅವನ ಹೆಂಡತಿ ವೈದೇಹಿಗೆ ಇಷ್ಟಾನೇ ಇಲ್ಲ. ರೀ, ನೀವ್ ಮಾಡೋದು ಸ್ವಲ್ಪನೂ ಸರಿ ಇಲ್ಲ. ಕೂದ್ಲು ಕಟ್ ಮಾಡ್ತೀನಿ ಅಂತ ಸೈಕಲಲ್ಲಿ ಊರಲ್ಲಿ ತಿರುಗಾಡೋದು ಸ್ವಲ್ಪನೂ ಚೆನ್ನಾಗಿದ್ಯಾ? ಚೆನ್ನಾಗಿರೋದ್ರಿಂದ ತಾನೇ ವೈದೇಹಿ ನಾನು ಈ ಕೆಲ್ಸನ ಮಾಡ್ತಾ ಇರೋದು. ನನಗಂತೂ ಸ್ವಲ್ಪನೂ ಇಷ್ಟ ಇಲ್ಲ. ಅಕ್ಕದ ಪಕ್ಕದ ಮನೆಯವರು ಎಲ್ರು ಏನ್ ಹೇಳ್ತಿದಾರೆ ಗೊತ್ತಾ? ವೈದೇಹಿಯ ಗಂಡ ಸೈಕಲಲ್ಲಿ ಊರೆಲ್ಲ ತಿರುಗಾಡದೆ ಇದ್ರೆ ಅವ್ರ ಮನೇಲಿ ತಿನ್ನಕ್ಕೆ ಊಟನೇ ಇಲ್ಲ ಅಂತ ಹೇಳ್ತಾ ಇದಾರೆ. ನನಗೆ ಕೋಪ ಬರ್ತಿದೆ. ನನ್ ಮೇಲೆ ಕೋಪನ ತಮಾಷೆ ಮಾಡಿದವ್ರ ಮೇಲೇನಾ? ನಿಮ್ ಮೇಲೇನೆ. ಒಳ್ಳೇದಾಯ್ತು, ಅವ್ರು ಏನೇ ಹೇಳಿದ್ರು ಅವ್ರ ಮೇಲೆ ಕೋಪ ಮಾಡ್ಕೊಳ್ಬೇಡ. ಬಾಯ್ ಬಿಟ್ಟು ಒಂದ್ ಮಾತ್ ಕೂಡ ಹೇಳ್ಬಾರ್ದು. ಅವ್ರು ಏನೇ ತಮಾಷೆ ಮಾಡಿದ್ರು, ನಮ್ಮನ್ನ ಏನೇ ಅವಮಾನ ಮಾಡಿದ್ರು ನಾವು ನಗಾಡ್ಕೊಂಡಿದ್ರೇನೆ ನಮ್ ವ್ಯಾಪಾರ ನಡೆಯೋದು. ನಿಮ್ಮತ್ರ ಎಷ್ಟೇ ಹೇಳಿದ್ರು ನೀವು ಅಂದ್ಕೊಳ್ಳೋದೇ ಮಾಡ್ತೀರಾ ಅನ್ನೋದು ಮಾತ್ರ ಇವಾಗ ನನಗೆ ಚೆನ್ನಾಗಿ ಅರ್ಥ ಆಯ್ತು. ನಾನ್ ನಿನ್ನತ್ರ ಒಂದ್ ಪ್ರಶ್ನೆ ಕೇಳ್ಲಾ? ಏನ್ ಪ್ರಶ್ನೆ? ಏನ್ ಬೇಕಾದ್ರೂ ಕೇಳಿ, ಇದು ನಮ್ಮೊಳಗಡೆನೇ ಇರ್ಲಿ. ಏನದು ನಮ್ಮೊಳಗಡೆ ಇರೋದು? ನಿನ್ನ ಎದೆ ಮೇಲೆ ಕೈ ಇಟ್ಟು ಹೇಳು, ನನಗೆ ಸರಿಯಾಗಿ ಕೂದ್ಲು ಕಟ್ ಮಾಡಕ್ ಬರುತ್ತಾ? ಸರಿಯಾಗಿ ಈ ದಾಡಿನ ಶೇವ್ ಮಾಡಕ್ ಬರುತ್ತಾ? ಬರಲ್ಲ. ಕೂದ್ಲು ಕಟ್ ಮಾಡಕ್ ಹೇಳಿದ್ರೆ ತಲೆ ಮೇಲೆ ಒಂದು ಪಾತ್ರೆನ ಇಟ್ಟು ಅದ್ರ ಕೆಳಗಡೆ ಇರೋದನ್ನ ಕಟ್ ಮಾಡ್ತೀರಾ? ಶೇವ್ ಮಾಡಕ್ ಹೇಳಿದ್ರೆ ಏನೋ ಚಳಿಯಲ್ಲಿ ನಡುಕ್ತಾ ಇರೋ ತರ ಅವ್ರ ಮುಖದಲ್ಲಿ ಅಷ್ಟ್ ಗಾಯಗಳನ್ನ ಮಾಡ್ತೀರಾ? ಹೀಗಿರುವಾಗ ನಾನು ನೀನ್ ಹೇಳಿದ ಹಾಗೇನೆ ಊರಲ್ಲಿ ಒಂದು ಬಾರ್ಬರ್ ಶಾಪ್ ಇಟ್ಕೊಂಡ್ರೆ ಏನಾಗುತ್ತೆ? ಏನಾಗುತ್ತೆ? ನಾಲ್ಕು ಜನ ಬರ್ತಾರೆ, ನಿಮ್ಮ ಹತ್ರ ಕೂದ್ಲು ಕಟ್ ಮಾಡಿಸ್ಕೊಳ್ತಾರೆ, ಕೆಲವರಿಗೆ ಕೋಪ ಬರುತ್ತೆ, ಆಮೇಲೆ ಎಲ್ರೂ ಸೇರಿ ಕಟ್ಟಾಕಿ ನಿಮ್ಮನ್ನ ಸಿಕ್ಕಾಪಟ್ಟೆ ಹೊಡಿತಾರೆ. ಅದಕ್ಕೆ ಅಲ್ವಾ ನಾನು ಹೀಗೆ ಸೈಕಲಲ್ಲಿ ಊರೆಲ್ಲ ತಿರುಗಾಡಿ ಅವ್ರವ್ರ ಮನೆ ಹತ್ರ ಹೋಗಿ ಅವ್ರಿಗೆ ಎಲ್ಲಾನು ಮಾಡ್ತಾ ಇರೋದು. ನಾನು ಸರಿಯಾಗಿ ಕೆಲಸ ಮಾಡಲ್ಲ ಅಂದ್ರೂ ಕೂಡ ನನ್ ಮಾತಲ್ಲೇ ಅವರನ್ನ ಮಾಯ ಮಾಡಿ ಕೈ ತುಂಬ ಹಣನೂ ಸಂಪಾದನೆ ಮಾಡ್ತಾ ಇದ್ದೀನಿ. ಏನೋ ಅನ್ಕೊಂಡೆ ನೀವೂ ಬುದ್ಧಿವಂತಾನೆ. ಸರಿ ಇರಿ, ಪೆಟ್ಟಿಗೆ ತಗೊಂಡ್ ಬರ್ತೀನಿ. ಆ ಹೇಳಕ್ ಮರ್ತೋದೆ, ನೀವು ಕೂದ್ಲೆಲ್ಲ ತಗೊಂಡ್ ಬಂದು ಮೂಟೆ ಕಟ್ಟಿಟ್ಟಿದ್ದೀರಲ್ವಾ, ಆ ಮೂಟೆ ಈಗ್ಲೇ ತುಂಬಿ ಹೋಗಿದೆ. ಸರಿ ಸರಿ, ಅದನ್ನ ನಾನು ಆಮೇಲೆ ನೋಡ್ಕೊಳ್ತೀನಿ, ನೀನ್ ಹೋಗಿ ಪೆಟ್ಟಿಗೆ ತಗೊಂಡ್ ಬಾ. ವೈದೇಹಿ ಸರಿ ಅಂತ ಒಳಗಡೆ ಹೋದ್ಲು. ಸುಧಾಕರ್ ಹೊರಗಡೆ ಸೈಕಲಲ್ಲಿ ಕೂತ್ಕೊಂಡ. ವೈದೇಹಿ ಪೆಟ್ಟಿಗೆ ತಗೊಂಡ್ ಬಂದು ಸೈಕಲ್ ಹಿಂದ್ಗಡೆ ಇಟ್ಲು. ಸುಧಾಕರ್ ಸರಿ ಅಂತ ಊರೊಳಗಡೆ ಹೊರಟ. ಕ್ಷೌರಿಕ ಬಂದಿದ್ದೀನಮ್ಮ, ಕ್ಷೌರಿಕ ಬಂದಿದ್ದೀನಿ, ಅಂದವಾಗಿ ಕೂದ್ಲು ಕಟ್ ಮಾಡ್ತೀನಿ, ಚೆನ್ನಾಗಿ ಶೇವ್ ಮಾಡ್ತೀನಿ, ಬರ್ಬೇಕಪ್ಪ ಬರ್ಬೇಕೋ ಹಾಗಂತ ಹೇಳಿ ಸುಧಾಕರ್ ಊರಿನಲ್ಲಿರುವ ಪಂಚಾಯಿತಿ ಹತ್ತಿರ ಬಂದ. ಎಲ್ರೂ ಅಲ್ಲೇ ಇದ್ರು. ಸೂಟು ಬೂಟೆಲ್ಲ ಹಾಕೊಂಡು ಒಬ್ಬ ವ್ಯಕ್ತಿ ಅಲ್ಲಿ ನಿಂತ್ಕೊಂಡಿದ್ದ. ಆವಾಗ ಸುಧಾಕರ್ ಸೈಕಲಿಂದ ಇಳಿದು ಅಲ್ಲೇ ಇದ್ದ ಕೃಷ್ಣಯ್ಯನ ಹತ್ತಿರ ಬಂದ. ಯಾರ್ ಕೃಷ್ಣಯ್ಯ ಅದು?
ಯಾರೋ ಅಧಿಕಾರಿ ಬಂದಿದ್ದಾರೆ, ಎಲ್ರೂ ಪಂಚಾಯತಿಗೆ ಬರ್ಬೇಕು ಅಂತ ನಮ್ಮೂರಿನ ಮುಖ್ಯಸ್ಥರು ಹೇಳಿದ್ರು. ಅದಕ್ಕೆ ನಾವೆಲ್ರೂ ಇಲ್ಲಿಗೆ ಬಂದಿದ್ದೀವಿ. ಇನ್ನೂ ಅವರು ಏನೂ ಹೇಳಲಿಲ್ಲ. ಅವನು ನೋಡಿದ್ರೆ ಅಧಿಕಾರಿ ತರ ಕಾಣಿಸ್ತಿಲ್ವಲ್ಲ? ನಿನಗೆ ಸರಿಯಾಗಿ ಕೂದಲು ಕಟ್ ಮಾಡೋದೇ ಬರಲ್ಲ, ಇದ್ರಲ್ಲಿ ಅವನ ಅಧಿಕಾರಿ ಇಲ್ಲ ಅಂತ ನಿನಗೆ ಗೊತ್ತು? ಕೃಷ್ಣಯ್ಯ, ನಿನ್ನ ಹತ್ರ ಅಂತೂ ಮಾತಾಡಕ್ಕಾಗಲ್ಲ. ಸರಿ ಸರಿ, ಅವ್ರೇನ್ ಮಾತಾಡ್ತಾರೋ ಕೇಳೋಣ. ಇಲ್ಲಿ ನೋಡಿ ಪ್ರಜೆಗಳೇ, ನಾನೊಂದು ಮುಖ್ಯವಾದ ವಿಷಯ ಹೇಳ್ತೀನಿ. ಆದ್ರೆ ಒಂದೇ ಸಲ ಹೇಳೋದು, ಇನ್ನೊಂದ್ಸಲ ಹೇಳೋದಿಲ್ಲ. ಆದ್ರಿಂದ ಗಮನ ಇಟ್ಟು ಎಲ್ರೂ ಕೇಳಿ, ಇಲ್ಲಾಂದ್ರೆ ಆಮೇಲೆ ನಿಮ್ಮೆಲ್ರಿಗೂ ಅಪಾಯ. ಅದಕ್ಕೆ ಪುನಃ ಪುನಃ ಹೇಳ್ತಾ ಇದ್ದೀನಿ, ಒಂದ್ಸಲ ಹೇಳುವಾಗ್ಲೇ ಗಮನ ಇಟ್ಟು ಕೇಳಿ. ನಾವು ಕೇಳ್ಬೇಕಂದ್ರೆ ಮೊದಲು ನೀವು ಆ ವಿಷಯನ ಹೇಳ್ಬೇಕಲ್ವಾ? ಇಲ್ಲಿ ನೋಡಿ, ಮನೆ ಟ್ಯಾಕ್ಸು ಹೊಲದಕ್ಕೆ ಟ್ಯಾಕ್ಸು ಎಲ್ಲ ಜಾಸ್ತಿ ಆಗಿರೋ ವಿಷಯ ಗೊತ್ತು ತಾನೆ? ಆದ್ರೆ ನೀವೆಲ್ರೂ ಕಟ್ಟಿದ್ರಾ? ಎಲ್ರೂ ಅದನ್ನ ಹಾಗೇನೆ ಬಿಟ್ಬಿಟ್ರಲ್ವಾ? ಇವಾಗ ಸರ್ಕಾರ ಎಚ್ಚರಿಕೆ ಕೊಟ್ಟಿದೆ, ಯಾರೆಲ್ಲ ಟ್ಯಾಕ್ಸ್ ಕಟ್ಲಿಲ್ವೋ ಅವರ ಧಾನ್ಯಗಳನ್ನ ಜಪ್ತಿ ಮಾಡಕ್ಕೆ ಹೇಳಿದೆ. ಅದನ್ನ ಕೇಳಿ ಊರಿನವರು ಎಲ್ರೂ ಕೂಡ ಜೋರಾಗಿ ಕಿರ್ಚಿದ್ರು. ಶಬ್ದ ಮಾಡ್ಬೇಡಿ, ಜೋರಾಗಿ ಮಾತಾಡ್ಬೇಡಿ, ಎಲ್ರೂ ಸ್ವಲ್ಪ ಪ್ರಶಾಂತವಾಗಿರಿ. ಅವ್ರು ಏನ್ ಹೇಳ್ತಾರೆ ಅಂತ ಕೇಳಿ. ಮೊದ್ಲು ಅವ್ರಿಗೆಲ್ಲಾನು ಹೇಳಿ ಮುಗಿಸ್ಲಿ. ನೀವೆಲ್ರೂ ಎಷ್ಟ್ ಜೋರಾಗಿ ಕಿರ್ಚಿದ್ರು ಸರಿ, ಜಪ್ತಿ ಮಾಡ್ಬೇಕಂತ ಸರ್ಕಾರ ಹೇಳಿದೆ, ಜಪ್ತಿ ಮಾಡೇ ಮಾಡ್ತೀನಿ. ನಿಮ್ಮ ಹೊಲದಲ್ಲಿರುವ ಎಲ್ಲ ಧಾನ್ಯಗಳನ್ನ ನನ್ನ ಹೊಲದಲ್ಲಿ ತಗೊಂಡ್ ಬಂದು ಹಾಕಿ. ನಾನ್ ಬಂದು ಅದನ್ನ ನೋಡಿ ಯಾರ್ ಧಾನ್ಯ ಯಾರ್ ಹೆಸರು ಅಂತ ಬರ್ದಿಡ್ತೀನಿ, ಸರಿನಾ? ಅಧಿಕಾರಿ ಅವ್ರೆ, ನನ್ನ ಹೊಲದಲ್ಲಿ ಒಂದು ಹುತ್ತ ಇದೆ. ಆ ಹುತ್ತದಲ್ಲಿ ಒಂದು ಹಾವಿದೆ. ನಾನು ನಾಗದೇವತೆ ಅಂತ ಪೂಜೆ ಮಾಡ್ತಾ ಇದ್ದೀನಿ. ಅದು ಮುಖ್ಯಸ್ಥರಿಗೂ ಗೊತ್ತು. ಆ ಹೌದೌದು, ವೆಂಕಟಯ್ಯನ ಹೊಲದಲ್ಲಿ ಒಂದು ಹುತ್ತ ಇದೆ. ಅವನು ಬೆಳೆದ ಧಾನ್ಯಗಳನ್ನ ನಾಗದೇವತೆಗೆ ಇಟ್ಟು ಪೂಜೆ ಮಾಡ್ತಾನೆ. ನಾಗದೇವತೆ ಅವನಿಗೆ ವಾಪಸ್ ಕೊಡ್ತಾರೆ. ಆದ್ರಿಂದ ಅವನ ಹೊಲದ ಧಾನ್ಯಗಳನ್ನ ಮಾತ್ರ ತಗೊಳ್ಬಾರ್ದು ನೀವು. ಓ ಹೌದಾ, ಹುತ್ತ ನಂಬಿಕೆ ಅಂತ ಅಂತ ಇದ್ದೀರಾ. ನಿಮ್ಮ ನಂಬಿಕೆನ ನಾನು ಹಾಳು ಮಾಡಲ್ಲ. ವೆಂಕಟಯ್ಯನ ಹೊಲದಲ್ಲಿರುವ ಧಾನ್ಯಗಳನ್ನ ಮಾತ್ರ ನಾನು ತಗೊಳ್ಳಲ್ಲ, ಉಳ್ದವ್ರು ಕೊಡ್ಬೇಕು. ಹಾಗಂತ ಹೇಳಿದ್ರಿಂದ ಊರಿನವರು ಎಲ್ರೂ ಅಧಿಕಾರಿನ ಬೈಕೊಂಡು ಅಲ್ಲಿಂದ ಹೋದ್ರು. ಅದನ್ನು ನೋಡ್ತಾ ಇದ್ದ ಸುಧಾಕರ್ಗೆ ಮಾತ್ರ ಅಲ್ಲಿ ಏನೋ ತಪ್ಪು ನಡೀತಾ ಇದೆ ಅಂತ ಅನಿಸ್ತು. ಅದನ್ನ ಅವನು ಕೃಷ್ಣಯ್ಯನ ಹತ್ತಿರ ಹೇಳ್ದ. ಕೃಷ್ಣಯ್ಯ, ಈ ಅಧಿಕಾರಿಯ ಮಾತಲ್ಲಿ ಏನ್ ನಿನಗೆ ಅರ್ಥ ಆಯ್ತು? ನನ್ನ ಹೊಲದಲ್ಲೂ ಹುತ್ತ ಇದ್ದಿದ್ರೆ ನಾಗದೇವತೆ ಹೆಸರು ಹೇಳಿ ನಾನು ಆ ಧಾನ್ಯ ತಗೊಳ್ಬೋದು ಅಂತ ಅರ್ಥ ಆಯ್ತು. ಇವಾಗ ಬೆಳೆದ ಧಾನ್ಯಗಳನ್ನೆಲ್ಲ ತೆರಿಗೆ ಅನ್ನುವ ಹೆಸರಲ್ಲಿ ಇವರಿಗೆ ಕೊಡ್ಬೇಕು. ಇನ್ನು ನಾವೇನ್ ಮಾಡಕ್ಕಾಗುತ್ತೆ? ಹಾಗಂತ ಹೇಳಿ ಕೃಷ್ಣಯ್ಯ ಬೇಜಾರಿಂದ ಹೋದ. ಹತ್ತು ನಿಮಿಷ ಸುಧಾಕರ್ಗೆ ಏನೂ ಅರ್ಥ ಆಗ್ಲಿಲ್ಲ. ಆಮೇಲೆ ಅವನು ಸೈಕಲಲ್ಲಿ ಊರೊಳಗಡೆ ಹೋಗ್ತಾ ಇದ್ದ. ಊರಲ್ಲಿದ್ದವರು ಎಲ್ರೂ ಕೂಡ ಎಲ್ಲ ಧಾನ್ಯಗಳನ್ನ ಕೊಡ್ಬೇಕಲ್ವಾ ಅಂತ ಬೇಜಾರ್ ಮಾಡ್ಕೊಳ್ತಾ ಇದ್ರು. ಅದನ್ನ ಕೇಳಿ ಸುಧಾಕರ್ ಕೂಡ ತುಂಬಾನು ಬೇಜಾರ್ ಮಾಡ್ಕೊಂಡ. ಅದೇ ಬೇಜಾರಲ್ಲಿ ಅವನು ಮನೆಗ್ ಬಂದ. ಏನಯ್ಯ, ಯಾಕ್ ತುಂಬಾ ಬೇಜಾರಲ್ಲಿದ್ಯಾ? ಸುಧಾಕರ್ ನಡೆದಿದ್ದನ್ನ ಹೇಳ್ದ. ಇವಾಗ ಏನ್ ಮಾಡೋದು? ಅದೇ ಏನು ಅಂತ ಅರ್ಥ ಆಗ್ತಾ ಇಲ್ಲ ವೈದೇಹಿ. ನೀನ್ ಯಾಕಯ್ಯ ಬೇಜಾರ್ ಮಾಡ್ಕೊಳ್ತಿದ್ಯಾ? ನೀನು ಎಷ್ಟು ದೊಡ್ಡ ಬುದ್ಧಿವಂತ. ನಿನ್ನ ಬುದ್ಧಿವಂತಿಕೆನ ಉಪಯೋಗ ಮಾಡಿ ಊರಿನವರಿಗೆ ಸಹಾಯ ಮಾಡ್ಬೋದಲ್ವಾ?
ಎಷ್ಟ್ ಯೋಚನೆ ಮಾಡಿದ್ರೂ ಸರಿಯಾದ ಉಪಾಯ ಏನೂ ಸಿಗ್ತಾನೆ ಇಲ್ವಲ್ಲ. ಹಾಗಾದ್ರೆ ನೀವೇ ಶೇವ್ ಮಾಡ್ತೀನಿ ಅಂತ ಹೇಳಿ ನಮ್ಮ ಮುಖ್ಯಸ್ಥರ ಹತ್ತಿರ ಹೋಗಿ ಏನಾದ್ರೂ ಮಾತಾಡಿ, ಅವ್ರ ಮಾತಿನ ಮಧ್ಯದಲ್ಲಿ ಏನಾದ್ರೂ ಒಂದು ವಿಷಯ ಹೇಳ್ಬೋದಲ್ವಾ? ಆವಾಗ ನಿಮ್ಗೂ ಏನಾದ್ರೂ ಐಡಿಯಾ ಸಿಗುತ್ತೆ. ಹೌದು ವೈದೇಹಿ, ನೀನ್ ಹೇಳಿದ್ ಕೂಡ ನಿಜಾನೇ. ಹಾಗಂತ ಅನ್ಕೊಂಡು ಸೈಕಲ್ ತಗೊಂಡು ಸುಧಾಕರ್ ಊರಿನ ಮುಖ್ಯಸ್ಥನ ಮನೆಗೆ ಹೋಗ್ತಾ ಇದ್ದ. ಮಧ್ಯದಲ್ಲಿ ಒಂದು ಹಾವು ದಾಟಿ ಹೋಯ್ತು. ಅದನ್ನು ನೋಡಿ ಅವನು ಅಲ್ಲೇ ನಿಲ್ಲಿಸ್ದ. ಹಾವು, ನಾಗದೇವತೆ. ಸುಧಾಕರ್ಗೆ ಒಂದು ಒಳ್ಳೆ ಯೋಚನೆ ಬಂತು. ತಕ್ಷಣ ಅವನು ನದಿ ತೀರಕ್ಕೆ ಹೋದ. ಅಲ್ಲಿ ಒಂದು ಮರದಲ್ಲಿ ಗಮ್ಮಿತ್ತು. ಆ ಗಮ್ಮನ್ನ ತಗೊಂಡು ಅವನು ಮನೆಗೆ ವಾಪಸ್ ಬಂದ. ಮನೇಲಿರುವ ಎಲ್ಲ ಕೂದ್ಲನ್ನ ತಗೊಂಡ್ಬಂದು ಮುಂದೆ ಇಟ್ಕೊಂಡಿದ್ದ. ವೈದೇಹಿಗೆ ಏನ್ ಮಾಡ್ತಾ ಇದ್ದಾನೆ ಅಂತ ಅರ್ಥ ಆಗ್ಲಿಲ್ಲ. ಸ್ವಲ್ಪ ಸಮಯದ ನಂತರ ಆ ಗಮ್ಮು ಹಾಗೂ ಕೂದ್ಲನ್ನ ಬಳಸಿ ಕಿರೀಟ ಇಟ್ಟಿರುವ ಒಂದು ಹಾವಿನ ರೂಪನ ತಯಾರು ಮಾಡ್ದ. ಅದು ನೋಡಕ್ಕೆ ತುಂಬಾನೂ ಅಂದವಾಗಿತ್ತು. ಚೆನ್ನಾಗಿದೆ ರೀ. ಇದೇ ವೈದೇಹಿ ಇವಾಗ ನಮ್ಮ ಊರಿನವರ ಸಮಸ್ಯೆಗಳನ್ನ ಸರಿ ಮಾಡುತ್ತೆ ನೋಡು. ಹಾಗಂತ ಹೇಳಿ ಮುಂಜಾನೆ ಆ ಅಧಿಕಾರಿಯ ಹೊಲದಲ್ಲಿ ಆ ಹಾವಿನ ರೂಪನ ತಗೊಂಡು ಹೋಗಿ ಇಟ್ಟ. ಸ್ವಲ್ಪ ಸಮಯದಲ್ಲಿ ಆ ಹೊಲಕ್ಕೆ ರೈತರು ಎಲ್ರೂ ಬಂದ್ರು. ಅಲ್ಲಿರುವ ಆ ಹಾವಿನ ರೂಪವನ್ನ ನೋಡಿ ಅವರು ನಿಜವಾಗ್ಲೂ ನಾಗದೇವತೆ ಅಂತ ಅಂದ್ಕೊಂಡ್ರು. ಆಮೇಲೆ ಅವರಲ್ಲಿ ಅವರೇ ಏನೋ ಮಾತಾಡ್ಕೊಂಡು ಕೈ ಮುಗಿತಾ ಇದ್ರು. ಆವಾಗ್ಲೇ ಸುಧಾಕರ್ ಕೂಡ ಅಲ್ಲಿಗೆ ಬಂದ. ಅವನು ಆ ಹಾವಿನ ರೂಪನ ನೋಡಿ ಕೈ ಮುಗ್ದ. ಆವಾಗ ವೆಂಕಟಯ್ಯ ಊರಿನ ಮುಖ್ಯಸ್ಥ, ಅಧಿಕಾರಿ ಎಲ್ರೂ ಅಲ್ಲಿಗೆ ಬಂದ್ರು. ನನ್ ಹೊಲದಲ್ಲಿ ಹಾವಿನ ರೂಪ ಇದ್ರೆ ಅದನ್ನ ನಾಗದೇವತೆ ಅಂತ ನಾನು ಒಪ್ಕೊಳ್ಬೇಕಾ? ಮೊದ್ಲು ಅದನ್ನ ಎಲ್ರೂ ಸರಿ ತೆಗೀರಿ. ಇಲ್ ನೋಡಿ ಅಧಿಕಾರಿ ಅವ್ರೇ, ನಮ್ಮಿಂದ ನಾಗದೇವತೆಯ ವಿಗ್ರಹವನ್ನ ತೆಗಿಯಕ್ಕಾಗಲ್ಲ, ನಮ್ಮನ್ನ ಬಿಟ್ಬಿಡಿ. ನಾನು ತೆರಿಗೆ ಕೆಳಗಡೆ ನಿಮ್ಮ ಧಾನ್ಯಗಳನ್ನ ಜಪ್ತಿ ಮಾಡೋದಂತೂ ಖಂಡಿತ ಮಾಡ್ತೀನಿ. ಅದ್ ಹೇಗೆ ಮಾಡ್ತೀರಾ ಅಧಿಕಾರಿ ಅವ್ರೇ? ನಿನ್ನೆ ತಾನೇ ಹುತ್ತ ನಾಗದೇವತೆ ನಿಮ್ಮ ನಂಬಿಕೆನ ನಾನ್ ಹಾಳ್ ಮಾಡಲ್ಲ, ನನಗೂ ಇದ್ರೆಲ್ಲ ನಂಬಿಕೆ ಇದೆ ಅಂತ ಹೇಳಿದ್ರಿ. ಇವಾಗ ನೋಡಿದ್ರೆ ಇದನ್ನ ನಾನ್ ನಂಬಲ್ಲ ಅಂತ ಹೇಳ್ತಾ ಇದ್ದೀರಾ. ಹಾಗಾದ್ರೆ ಯಾವ್ದು ನಿಜ? ನಿನ್ನೆ ನೀವ್ ಹೇಳಿದ್ ನಿಜಾನಾ, ಇಲ್ಲ ಇವತ್ತು ಹೇಳ್ತಾ ಇರೋದು ನಿಜಾನಾ? ನನ್ನನ್ನ ಹೀಗೆ ಸಿಕ್ಕಾಕ್ಸ್ಬಿಟ್ಟಲ್ಲ ಸುಧಾಕರ್, ನಿನ್ನನ್ನ ಏನ್ ಮಾಡ್ತೀನಿ ಅಂತ ನೋಡು. ಇವಾಗ ಏನ್ ಮಾತಾಡಿದ್ರು ಇಲ್ಲಿ ಜಗಳನೇ ಆಗುತ್ತೆ. ಇಲ್ಲಿ ನೋಡಿ ಅಧಿಕಾರಿ ಅವರೇ, ವೆಂಕಟಯ್ಯನ ಹೊಲದಲ್ಲಿದ್ದ ಧಾನ್ಯಗಳನ್ನ ನಾಗದೇವತೆ ತೆಗ್ದು ಹೇಗೆ ಅವನಿಗೆ ಕೊಡ್ತಾರೋ ಅದೇ ರೀತಿ ಈ ಹೊಲದಲ್ಲಿರುವ ಧಾನ್ಯಗಳನ್ನ ನಾಗದೇವತೆ ತಗೊಂಡು ಯಾರು ಬೆಳೆಸಿದ್ರೋ ಅವರಿಗೆ ವಾಪಸ್ ಕೊಡ್ತಾರೆ. ಹಾಗೆ ಸುಧಾಕರ್ ಹೇಳಿದಾಗ ಊರಿನವರು ಹೌದು ಕೊಡ್ತಾರೆ, ನಾಗದೇವತೆ ಎಲ್ಲರನ್ನ ಒಂದೇ ತರನೇ ನೋಡೋದು, ಭೇದ ಭಾವ ನೋಡಲ್ಲ ಅಂತ ಹೇಳಿದ್ರು. ಆದ್ರಿಂದ ಅಧಿಕಾರಿ ಮೌನವಾಗಿ ನಿಂತ್ಕೊಂಡಿದ್ದ. ಎಲ್ರೂ ಕೇಳ್ಕೊಳ್ಳಿ, ನಾಗದೇವತೆ ವಿಗ್ರಹ ಬಂದಿರುವ ಈ ಜಾಗದಲ್ಲಿ ನಾಗದೇವತೆಗೆ ದೇವಸ್ಥಾನ ಕಟ್ಬೇಕು. ಒಂದೊಂದ್ ವರ್ಷನೂ ಬೆಳೆಯೋ ಧಾನ್ಯಗಳನ್ನ ನಾಗದೇವತೆಗೆ ಸ್ವಲ್ಪ ಇಟ್ಟು ತಗೊಳ್ಬೇಕು, ಸರಿನಾ? ಅದಕ್ಕೆ ಊರಿನವರು ಸರಿ ಅಂತ ಹೇಳಿದ್ರು. ಅದನ್ನ ಕೇಳಿ ಅಧಿಕಾರಿ ಹಾಗೂ ಊರಿನ ಮುಖ್ಯಸ್ಥರಲ್ಲಿಂದ ಹೋದ್ರು. ಎಲ್ಲರೂ ಅಲ್ಲಿಂದ ಹೋದ್ಮೇಲೆ ಸುಧಾಕರ್ ಪ್ರಜೆಗಳ ಹತ್ತಿರ ನಡೆದ ವಿಷಯನ ಹೇಳ್ದ. ಅದನ್ನು ಕೇಳಿದ ಪ್ರಜೆಗಳು ಎಲ್ರೂ ನಿಜವಾಗ್ಲೂ ನೀನು ತುಂಬಾನೇ ಬುದ್ಧಿವಂತ ಅಂತ ಅವನಿಗೆ ಧನ್ಯವಾದನ ತಿಳಿಸಿದ್ರು. ಹಾಗೆ ಸುಧಾಕರ್ ಅವನಿಗೆ ಗೊತ್ತಿಲ್ಲದೆ ಇರುವ ಕೂದಲು ಕಟ್ ಮಾಡುವ ಕೆಲ್ಸನ ಮಾಡ್ಕೊಂಡು ಆ ಊರಿನಲ್ಲಿ ಸಂತೋಷವಾಗಿ ಬಾಳ್ತಾ ಇದ್ದ. ಇದೇ ಈ ದಿನದ ಕತೆ. ಇನ್ನೊಂದು ಒಳ್ಳೆ ಕಥೆಯೊಂದಿಗೆ ನಿಮ್ಮನ್ನ ಭೇಟಿಯಾಗ್ತೀನಿ. ಧನ್ಯವಾದ.